ಏನಿದು ಬೆಳಗ್ಗೆ ಬೆಳಗ್ಗೆನೆ ಏನು ಮಾತಾಡ್ದಲೇನೆ, ಏನು ಟೈಟ್ಲ್ ಕೊಡ್ದಲೇನೆ ಲೈವ್ ಮಾಡ್ತಾ ಇದ್ದಾನೆ, ಏನೋ ತೋರಿಸ್ತಾ ಇದ್ದಾನೆ ಅಂತ ಯೋಚನೆ ಮಾಡ್ತಿರ್ಬೋದು. ಬಟ್ ನಾವಿವಾಗ ಆ ಏನು ಸಿದ್ದಗಂಗಾ ಮಠ ಇದೆ, ಸಿದ್ದಗಂಗಾ ಮಠ ಅಂದ್ರೆ ಕ್ಯಾತ್ಸಂದ್ರ ಬಸ್ ಸ್ಟ್ಯಾಂಡ್ ಏನಿದೆ, ಆ ಸಿದ್ದಗಂಗಾ ಮಠದ ಮುಂದಗಡೆ ಇದೀವಿ. ಇಲ್ಲಿ ನಾವು ತಿಂಡಿ ತಿನ್ನೋಕಂತ ಬಂದ್ವಿ. ಇಲ್ಲಿ ತಿಂಡಿ ತಿನ್ನೋಕಂತ ಬಂದಾಗ ನಮ್ಗೆ ಒಂದು ಗೊತ್ತಾಗಿದ್ದೇನಪ್ಪ ಅಂದ್ರೆ, ಇಲ್ಲಿ ಮಠದಿಂದನೇ ನಾವು ಆ ದಾಸೋಹ ಮಾಡ್ತಾ ಇದಾರೆ, ಮಠದಿಂದನೇ ಒಂದು Food ತಯಾರು ಮಾಡ್ಕೊಂಡು ತಗೊಂಡೋಗಿ ಕೊಡ್ತಾ ಇದ್ದಾರೆ ಅನ್ಕೊಂಡು. ಬಟ್ ಹೌದು, ಮಠದಿಂದನೂ ಮಾಡ್ಕೊಂಡ್ಬಂದು ತಂದು ಕೊಡ್ತಾರೆ. ಬಟ್ ಇನ್ನೂ ಸ್ವಲ್ಪ ಏನ ಏನಾಗಿದೆ ಅಂತಂದ್ರೆ, ಅವರ ಭಕ್ತರು ಏನಿದ್ದಾರೆ, ಅವರು ಆ ಇಲ್ಲಿ ತುಮಕೂರಲ್ಲಿ ಲೋಕಲ್ ಅಲ್ಲಿ ಆ ಅವ್ರ ಭಕ್ತರೇನಿದ್ದಾರೆ, ಆ ಭಕ್ತರುಗಳು ಬೇರೆ ಊರಿಂದ ಬರೋ ಭಕ್ತರುಗಳಿಗೆ ಅವರವರ ಸ್ವಂತ ಖರ್ಚಲ್ಲಿ ಅವರವರ ಮನೆಗಳಿಂದ ಆ ಎಲ್ಲ ಎಲ್ಲಾ ತರದ ಊಟಗಳನ್ನ ತಿಂಡಿಗಳನ್ನ ಮಾಡಿ ತಂದಾಕ್ತಾರೆ. ನೋಡ್ಬೋದು, ನಾನು ಉಪ್ಪಿಟ್ಟು ತಿಂತಾ ಇದ್ದೀನಿ. ಇದು ಉಪ್ಪಿಟ್ಟು ಜೊತೆಗೆ ಪಲಾವ್ ಇದೆ, ಬಿಸಿಬೇಳೆ ಬಾತ್ ಇದೆ. ಈ ತರ ವೆರೈಟಿ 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 ತಿಂಡಿಗಳನ್ನ ಅವರು ಸ್ವಇಚ್ಛೆಯಿಂದ ಸ್ವಇಚ್ಛೆಯಿಂದ ಮಾಡ್ಕೊಂಡು ಇಲ್ಲಿ ತಂದು ದೂರದ ಊರುಗಳಿಂದ ಯಾರ್ಯಾರು ಬಂದಿದ್ದಾರೆ, ಶ್ರೀಗಳ ದರ್ಶನ ಪಡ್ಕೊಳಕ್ ಯಾರು ಬಂದಿದ್ದಾರೆ, ಯಾರು ತರ್ಸ್ಕೊಂಡಿದ್ದಾರೆ, ಅವರಿಗೆಲ್ಲ ಇಲ್ಲಿ ಕೊಡಲಾಗ್ತಿದೆ. ನೀವು ನೋಡ್ಬೋದು, ಇಲ್ಲಿ ನಾಲ್ಕೈದು ಕೌಂಟರ್ಗಳನ್ನ ತೆರೆಯಲಾಗಿದೆ. ಇಲ್ಲಿ ಪೊಲೀಸರು ಕೂಡ ಊಟ ಮಾಡ್ತಾರೆ, ಚಿಕ್ಕ ಮಕ್ಕಳು ಕೂಡ ಊಟ ಮಾಡ್ತಾರೆ, ದೊಡ್ಡವರು ಊಟ ಮಾಡ್ತಾರೆ, ಆ ದೂರ ದೂರದಿಂದ ಆಟೋ ಡ್ರೈವರ್ಗಳು, ಕಾರ್ ಡ್ರೈವರ್ ಕಾರ್ ಡ್ರೈವರ್ಗಳು, ಕ್ಯಾಬ್ ಡ್ರೈವರ್ಗಳು ಪ್ರತಿಯೊಬ್ರು ಸಹ ಇಲ್ಲಿ ಆ ಬೆಳಗ್ಗಿನ ಏನು ತಿಂಡಿ ಅಂತ ಹೇಳ್ತೀವಿ ಅದನ್ನ ತಿಂತಾ ಇದಾರೆ. ಇಲ್ಲಿ ಕ್ಲೀನ್ ಆಗಿ ವ್ಯವಸ್ಥೆ ಮಾಡಲಾಗಿದೆ. ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ.
ಅವ್ರಿಗಿಂತ ಈ ಕಡೆ ನೀರು ಫ್ರೀಯಾಗಿ ಕೊಡ್ತಾವ್ರೆ, ಯಾರ ಯಜಮಾನ ಮಾತಾಡ್ಸಿ.
ಇಲ್ಲಿ ನೋಡ್ಬೋದು, ಫಸ್ಟು ಆ ಶಿಸ್ತು ಅಂದ್ರೆ ಶಿವಕುಮಾರ ಸ್ವಾಮಿಗಳು ನಮಗೆ ಫಸ್ಟ್ ಹೇಳ್ಕೊಟ್ಟಿದ್ದು ಶಿಸ್ತು. ಆ ಏನಂದ್ರೆ ಇಲ್ಲಿ ಸಾಲಾಗಿ ಬನ್ನಿ, ಸ್ವಚ್ಛತೆಯನ್ನ ಕಾಪಾಡಿ, ಈ ತರ ಒಂದಷ್ಟು ಬೋರ್ಡ್ಗಳನ್ನ ಹಾಕೊಂಡು ಇಲ್ಲಿ ಬರೋರು ಬರೋರ್ಗೆ ಇಲ್ಲಿ ಏನ್ ಬೋರ್ಡ್ ಹಾಕಿದಾರೆ ಅದ್ರ ಜೊತೆಗೆ ಇಲ್ಲಿ ಕೂತ್ಕೊಂಡಿರೋರು ಕೂಡ ಹೇಳ್ತಾ ಇದಾರೆ, ಎಲ್ಲಂದ್ರೆ ಪ್ಲೇಟ್ ಬಿಸಾಕ್ಬೇಡಿ, ಎಲ್ಲಂದ್ರಲ್ಲಿ ನೀರಿನ ಕವರ್ಗಳನ್ನ ಬಿಸಾಕ್ಬೇಡಿ. ಆ ಅದು ಅದಕ್ಕಂತಾನೆ ಒಂದು ಸಪರೇಟ್ ಟ್ಯಾಂಕರ್ ವ್ಯವಸ್ಥೆಗಳೆಲ್ಲ ಆಗಿದೆ. ಆ ಟ್ಯಾಂಕರ್ಗಳೆಲ್ಲ ಹಾಕಿ ಆ ನಾನು ನಿಮ್ಗೆ ಆ ಟ್ಯಾಂಕರ್ಗಳನ್ನ ತೋರಿಸ್ತೀನಿ. ಅಲ್ಲಿ ನೋಡ್ಬೋದು, ಇಲ್ಲಿ ಟ್ಯಾಂಕರ್ಗಳಿದೆ. ಆ ಟ್ಯಾಂಕರ್ಗಳಲ್ಲಿ ನೀವಾಗೆ ನೀವು ತಿಂದ ತಿಂಡಿ ಇದನ್ನೇನ್ ತಗೊಂಡೋಗಿ ಹಾಕ್ತೀವಿ, ಅವ್ರ ತಗೊಂಡೋಗಿ ಡಂಪ್ ಮಾಡ್ತಾರೆ. ಅಂದ್ರೆ ಇಲ್ಲಿ ಅಲ್ಲಿ ಇಲ್ಲಿ ಬಿಸಾಕ್ಬೇಡಿ, ಸ್ವಚ್ಛತೆಯನ್ನು ಕಾಪಾಡಿ. ಇದು ಇದು ಕೂಡ ಸಿದ್ಧಗಂಗಾ ಶ್ರೀಗಳ ಒಂದು ಆಸೆ ಆಗಿತ್ತು, ಸ್ವಚ್ಛತೆ ಕಾಪಾಡಬೇಕು ಅನ್ನೋದೆಲ್ಲ ಅವ್ರದ್ದೊಂದು ಕನಸಾಗಿತ್ತು. ಇದ್ರ ಜೊತೆಗೆ ನಾವು ಏನ್ ತೋರಿಸ್ತೀವಿ.
ಬನ್ನಿ ಸರ್, ಬನ್ನಿ ಸರ್, ಬನ್ನಿ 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 ಬನ್ನಿ.
ಉಪಹಾರಕ್ಕೆ ಬನ್ನಿ, ಪ್ರಸಾದಕ್ಕೆ ಬನ್ನಿ, ಪ್ರಸಾದಕ್ಕೆ ಬನ್ನಿ. ಲಾಸ್ಟಿಗೆ ಹೋಗಿ, ಎಲ್ಲರೂ ಹೋಗಿ, ಮುಂದೆ ಹೋಗಿ, ಪ್ರಸಾದಕ್ಕೆ ಬನ್ನಿ. ಹಿಂದೆ ಹೋಗಿ, ದಯವಿಟ್ಟು ತಿನ್ನೋರು ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ,
ತಿಂಡಿ ಮಾಡಿದವ್ರು ಹೋಗಿ ಒಳಗಡೆ.
ನೋಡ್ಬೋದು ಒಂದೇ ತರಹದ ತಿಂಡಿಗಳಲ್ಲ. ಇಲ್ಲಿ ನೋಡಿ, ಇಲ್ಲಿ ಇನ್ನ- ಇಲ್ಲಿ ಕೆಲವೊಬ್ರು ಪಲಾವ್ನ ಕೊಡ್ತಾ ಇದಾರೆ. ಇನ್ನು ನೀವು ಆ ಕಡೆ ಹೋದ್ರೆ ಸ್ವಲ್ಪ ಸ್ವಲ್ಪ ಇಲ್ಲಿ ನೋಡ್ಬೋದು, ಇಲ್ಲಿ ಪೊಂಗಲ್ ಕೊಡ್ತಾ ಇಲ್ಲಿ ಪೊಂಗಲ್ ಕೊಡ್ತಾ ಇದಾರೆ. ಇಲ್ಲಿ ನೋಡ್ಬೋದು, ಉಪ್ಪಿಟ್ಟು ಉಪ್ಪಿಟ್ಟು ಕೊಡ್ತಾ ಇದಾರೆ. ಈಗ ಮತ್ತೆ ಇನ್ನೊಬ್ರು ಅವ್ರವ್ರ ಮನೆಗಳಿಂದ ಮಾಡ್ಕೊಂಡು ತಗೊಂಡ್ಬರ್ತಾ ಇದಾರೆ. ಇಲ್ಲಿ ನೋಡಿ, ಯಾರೇ ಬಂದ್ರು ಪ್ರತಿಯೊಬ್ಬರಿಗೂ ಕರೆದು ಕೇಳಿ ಇನ್ನೂ ಸ್ವಲ್ಪ ಹಾಕಿ, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ ತಿಂತೀರಾ, ತಿನ್ನಿ, ಹೊಟ್ಟೆ ತುಂಬಾ ತಿನ್ನಿ, ಬಟ್ ವೇಸ್ಟ್ ಮಾಡಬೇಡಿ ಅನ್ನೋ ಆ, ಎಲ್ಲ ಎಲ್ಲ ಎಲ್ಲರ ಬಾಯಲ್ಲೂ ಅದೇ ಮಾತು, ಎಲ್ಲರ ಬಾಯಲ್ಲೂ ಅದ ಅದನ್ನೇ ಹೇಳ್ತಾ ಇದ್ದಾರೆ. ವೇಸ್ಟ್ ಮಾಡಬೇಡಿ, ನಿಮ್ಗೆ ಎಷ್ಟು ಬೇಕು ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ತಿನ್ನಿ ಅಂತ. ಆಮೇಲೆ ಇಲ್ಲಿ ನೋಡ್ಬೋದು, ನೀರ್ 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 ಇಲ್ಲಿ ನೋಡ್ಬೋದು, ಇಲ್ಲಿ ನೀರಿನ ವ್ಯವಸ್ಥೆ ನೀರಿನ ವ್ಯವಸ್ಥೆಯನ್ನು ಸಹ ಮಾ- ಮಾಡಲಾಗಿದೆ. ಇಲ್ಲಿ ಬ- ಬ- ಇಲ್ಲಿ ಬಾಟ್ಲ್ ಅಲ್ಲ, ಇಲ್ಲಿ ಪ್ಯಾಕೆಟ್ ಪಾಕೆಟ್ ನೀರು ಇಲ್ಲಿ ನೋಡ್ಬೋದು. ನಾನು ಆಗ್ಲೇ ಹೇಳಿದೆ, ಇನ್ನೊಂದು ಇದು ಇನ್ನೊಂದ್ ತರ ತಿಂಡಿ, ಇಲ್ಲಿ ಬಿಸಿಬೇಳೆ ಬಾತ್ ಕೂಡ ಕೊಡಲಾಗಿದೆ. ಅಂದ್ರೆ ಪ್ರತಿಯೊಬ್ರು ತಮ್ಮ ಸ್ವಇಚ್ಛೆಯಿಂದ ಅವರವರ ಮನೆಗಳಲ್ಲಿ ಮಾ- ಮಾಡ್ಕೊಂಡ್ ಬಂದು, ಇಲ್ಲ ಅವ್ರವ್ರದ್ದು ಏನ್ ಸಂಘಗಳಿರುತ್ತೆ ಆ ಸಂಘಗಳಿಂದ ಮಾಡ್ಕೊಂಡ್ ಬಂದು, ಅವ್ರವ್ರ ಮನೆಗಳಿಂದ ಮಾಡ್ಕೊಂಡ್ ಬಂದು, ಒಂದಷ್ಟು ಜನ ಸೇರಿ ಒಂದ್ ಸ್ವಲ್ಪ ದುಡ್ಡು ಹಾಕಿ ಮಾಡ್ಕೊಂಡ್ ಬಂದು ಇಲ್ಲಿ ಆ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಪೊಲೀಸರು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಪೊಲೀಸರು ಇಲ್ಲಿ ಇಲ್ಲಿರೋ ಇಲ್ಲಿರೋ ನಿಜ ನೋಡ್ಬೋದು. ಆ ಇಲ್ಲೆಲ್ಲ ಬೇರೆ ಊರುಗಳಿಂದ ಬಂದಿರೋ ಪೊಲೀಸರಾಗಿರ್ಬೋದು, ಬೇರೆ ಊ- ಊರುಗಳಿಂದ ಬಂದಿರೋ ಭಕ್ತಾದಿಗಳಾಗ್ಬೋದು, ಎಲ್ಲರೂ ಇಲ್ಲಿ ಇಲ್ಲಿ ಎಲ್ಲರಿಗೂ ಇಲ್ಲಿ ಬೆಳಗಿನ ಒಂದು ಏನು ಉಪಹಾರದ ವ್ಯವಸ್ಥೆ ಇಲ್ಲಿ ಆಲ್ರೆಡಿ ಕಲ್ಪಿಸಿಕೊಡಲಾಗಿದೆ. ನಾನು ನಿಮ್ಗೆ ಆಗ್ಲೇ ಹೇಳ್ದಂಗೆ ಮಾಡಿದ್ದಾರೆ ಅಂತ. ಈ ತರದ ಆಟೋಗಳು ಸ್ಟೇಡಿಯಂ ಅಲ್ಲಿ ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ಆಟೋಗಳು ನಿಂತ್ಕೊಂಡಿದೆ. ಎಲ್ಲರೂ ಅದರಲ್ಲಿ ಡಂಪ್ ಮಾಡ್ತಾರೆ, ತಿಂದಿರೋ ವಸ್ತುಗಳನ್ನೆಲ್ಲ ಡಂಪ್ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಈ ಕಡೆ ಈ ಕಡೆ ನೋಡ್ಬೋದು, ಆ, ಇಲ್ಲಿ ಈ ಕಡೆ ನೋಡ್ಬೋದು, ಇಲ್ಲಿ ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು ಚಿಕ್ಕ ಮಕ್ಳು ಆಯ್ತು, ಚಿಕ್ಕ ಮಕ್ಕಳುಗಳೆಲ್ಲ ತಿಂತಿದ್ದಾರೆ. ಸೊ ನೋಡಿದ್ರಲ್ಲ, ಈ ನಮ್ಮ ಶಿವ ಶಿವಕುಮಾರ ಸ್ವಾಮಿಗಳ ಕನಸು ಅನ್ನೋದೇನಿತ್ತು, ಆ ಕನಸನ್ನ ಅವರ ಭಕ್ತಾದಿಗಳು ಅವರ ರೂಪದಲ್ಲಿ ಈಡೇರಿಸ್ತಾ ಇದ್ದಾರೆ. ಆ, ಅಂದ್ರೆ ನಾವು ತ್ರಿವಿಧ ದಾಸೋಹಿ ಅಂತ ಹೇಳ್ತೀವಿ. ಅಕ್ಷ ಅಕ್ಷರ ದಾಸೋಹ, ಅನ್ನದಾಸೋಹ, ಆಶ್ರಯ ಆಶ್ರಯ ನೀಡ್ತಾ ಇದ್ರು. ಅದರಲ್ಲಿ ಇವರು ಅನ್ನದಾಸೋಹನ ಮಾಡ್ತಾ ಇದ್ದಾರೆ. ಇದು ಆ ಅವರ ಏನು ಲಿಂಗೈಕ್ಯರಾಗಿದ್ದಾರೆ ಅವರ ಅಂತ್ಯಕ್ರಿಯೆ, ಅವರ ಕೊನೆಯ ಆ ಒಂದು ಪಯಣ ಮುಗಿಯೋವರೆಗೂ ಇಲ್ಲಿ ಯಾರೇ ಬಂದ್ರು ಇಲ್ಲಿ ಊಟ ಇಲ್ಲ ಅನ್ನೋಂಗಿಲ್ಲ, ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಇದೆ. ಯಾಕೆ ಇಲ್ಲಿ ಯಾಕೆ ಮಾಡಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಇಲ್ಲಿ ತುಮಕೂರಿನಲ್ಲಿ ಆಲ್ಮೋಸ್ಟ್ ಅಘೋಷಿತ ಬಂದ್ ವಾತಾವರಣ ಸೃಷ್ಟಿಯಾಗಿದೆ. ಯಾವುದೇ ರೀತಿ ಹೋಟ್ಲುಗಳಾಗ್ಲಿ ಅಂಗಡಿಗಳಾಗ್ಲಿ ಎಲ್ಲೂ ತೆರೆದಿಲ್ಲ, ಎಲ್ಲೂ ಓಪನ್ ಆಗಿಲ್ಲ. ಎಲ್ಲ ಅವ್ರ ಅವ್ರ ಇಚ್ಛೆ ಪ್ರಕಾರನೇ ಅವ್ರಾಗ ಅವರೇ ಕ್ಲೋಸ್ ಮಾಡ್ಕೊಂಡು, ಯಾರು ಫೋರ್ಸ್ ಮಾಡಿಲ್ಲ, ಅವ್ರಾಗ ಅವರೇ ಕ್ಲೋಸ್ ಮಾಡ್ಕೊಂಡು ಎಲ್ಲ ಬಂದ್ ಆಲ್ಮೋಸ್ಟ್ ಬಂದು ತುಮಕೂರಲ್ಲಿ ಏನೂ ಓಪನ್ ಇಲ್ಲ. ಸೊ ಹಂಗಾಗಿ ಹೊರಗಡೆಯಿಂದ ಬರೋರಿಗೆ ಆ, ಊಟ ಸಿಗುತ್ತೋ ಇಲ್ಲೋ, ಇನ್ನ ಮಠದೊಳಗಡೆನೂ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಬಟ್ ಮಠದೊಳಗಡೆ ಊಟದ ವ್ಯವಸ್ಥೆ ಮಾಡಿದ್ರು ಇಲ್ಲಿ ಹೊರಗಡೆ ಭಕ್ತಾದಿಗಳು ಯಾಕೆ ಈ ತರ ಈ ತರದೊಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಂದ್ರೆ, ಅಲ್ಲಿ ದರ್ಶನಕ್ಕೆ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಆ ಲಕ್ಷಾಂತರ ಜನ ಮಧ್ಯದಲ್ಲಿ ಅಲ್ಲಿ ಕುತ್ಕೊಂಡಾಗ್ಲಿ ನಿಂತ್ಕೊಂಡಾಗ್ಲಿ ಊಟಕ್ಕಂತ ನಿಲ್ಲಿಸ್ಕೊಂಡ್ರೆ ಇಲ್ಲ ಕೂರಿಸ್ಕೊಂಡ್ರೆ ಜನ ಜನಸಂಖ್ಯೆ ಒಳಗಡೆ ಹೆಚ್ಚಾಗುತ್ತೆ. ಸೊ ಹಂಗಾಗಿ ಅಲ್ಲಿ ಬರೋ ಭಕ್ತಾದಿಗಳಿಗೆ ಅಲ್ಲಿ ತಿನ್ನಕ್ ಆಗ್ತಾ ಇಲ್ಲ, ಅಲ್ಲಿ ಕೂರಕ್ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರನೇ ಇಲ್ಲಿ ಹೊರಗಡೆ ಒಂದು ವ್ಯವಸ್ಥೆ ಮಾಡಿ ಮಾಡಿದ್ದಾರೆ. ಯಾರೇ ಬರ್ಲಿ, ಎಷ್ಟು ಲಕ್ಷ ಜನ ಬಂದ್ರು ಇಲ್ಲಿ ಊಟದ ವ್ಯವಸ್ಥೆ ಇದೆ ತುಮಕೂರಲ್ಲಿ. ನೀವು ಬೇರೆ ತುಮಕೂರಿಗೆ ಬರೋರು ಇದ್ರ ಮೂಲಕ ನಾನು ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಬೇರೆ ಎಲ್ಲೂ ಹೋಗಕ್ ಹೋಗ್ಬೇಡಿ, ಬೇರೆ ಎಲ್ಲೂ ಹೋಟ್ಲುಗಳು ಓಪನ್ ಇಲ್ಲ, ಬೇರೆ ಎಲ್ಲೂ ಅಂಗಡಿಗಳು ಓಪನ್ ಇಲ್ಲ. ಡೈರೆಕ್ಟ್ ಆಗಿ ನೀವು ಇಲ್ಲಿ ಹೊಟ್ಟೆ ಹಸಿವು ನೀರ್ ಬೇಕು ಅಂತ ಅನ್ಸಿದ್ರೆ ನಿಮ್ಗೆ ಇಲ್ಲಿ ಡೈರೆಕ್ಟ್ ಆಗಿ ಬನ್ನಿ. ಕ್ಯಾತ್ಸಂದ್ರ ಬಸ್ ಸ್ಟ್ಯಾಂಡ್ ಇದೆ, ಸರ್ಕಲ್ ಇದೆ, ಮಠದ ಮುಂಭಾಗದ ರೋಡು. ಆ ರೋಡಲ್ಲಿ ಬಂದ್ಬಿಟ್ಟು ನೀವು ಒಂದು ಒಂದು ದೊಡ್ಡ ಫೀಲ್ಡ್ ಕಾಣುತ್ತೆ. ಆ ಫೀಲ್ಡ್ ಒಳಗಡೆ ಬಂದ್ರೆ ನಿಮಗೆ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ.